ನಮಸ್ತೆ. ಪ್ರಪಂಚದ 30% ಜನರು ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸೊ ನಿಮ್ಮ ಕಣ್ಣಿನ ದೃಷ್ಟಿಯನ್ನ ನ್ಯಾಚುರಲ್ ಆಗಿ ಹೇಗೆ ಚೆನ್ನಾಗಿ ಇಟ್ಕೋಬೇಕು ಅನ್ನೋದನ್ನ ನಾನು ಮನೆಯಲ್ಲಿನೇ ಮಾಡಬೇಕಾಗಿರುವಂತಹ ಯೋಗಾಭ್ಯಾಸ ಮತ್ತು ಕೆಲವೊಂದು ಪ್ರಾಕ್ಟೀಸ್ಗಳನ್ನ ಹೇಳಿರ್ತೀನಿ. ಅದರಲ್ಲಿ ಮೊದಲನೆಯದಾಗಿ ನಿಮ್ಮ ಕಣ್ಗಳನ್ನ ನಿಮ್ಮ ಕೈಯಲ್ಲಿ ಒಂದು ಬಟ್ಟಲಾಕಾರ ಮಾಡ್ಕೊಂಡ್ಬಿಟ್ಟು ನೀರನ್ನ ತುಂಬಿಕೊಳ್ಳಿ. ಸ್ವಚ್ಛವಾದ ನೀರನ್ನು ತಗೊಂಡ್ಬಿಟ್ಟು ಅದರಲ್ಲಿ ಕಣ್ಣನ್ನ ಅದ್ದಿ. ಅದಾದ್ಮೇಲೆ ಕಣ್ಣನ್ನ ನೀರಲ್ಲಿ ಬ್ಲಿಂಕ್ ಮಾಡ್ಬೇಕು. ಮುಚ್ಚೋದು ಮತ್ತು ತೆರೆಯೋದು ಪ್ರಕ್ರಿಯೆಯನ್ನ ಮಾಡ್ಬೇಕು. ಮಾಡ್ಬಿಟ್ಟು ಮುಖವನ್ನು ಚೆನ್ನಾಗಿ ಒರೆಸ್ಕೊಳ್ಳಿ ಟಾವೆಲಿಂದ. ಒರೆಸಾದ್ಮೇಲೆ ಕಣ್ಗಳನ್ನ 10ರಿಂದ 15 ಬಾರಿ ಮುಚ್ಚೋದು ಮತ್ತು ತೆರೆಯೋದು ಮಾಡ್ಬೇಕು ಸಹಜವಾಗಿ. ಇನ್ನೊಂದು ಎಕ್ಸಸೈಸ್, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಬಾಯಲ್ಲಿ ನೀರನ್ನ ತುಂಬಿಕೊಳ್ಳಿ. ಶುದ್ಧವಾದ ನೀರು, ತಂಪಾದ ನೀರಿರಬೇಕು. ನೀರನ್ನ ತುಂಬ್ಕೊಂಡ್ಬಿಟ್ಟು ನೀರು ಉಗುಳ್ಬೇಡಿ, ಬಾಯಲ್ಲಿನೇ ಇಟ್ಕೊಳ್ಳಿ. ಆಮೇಲೆ ಎರಡೂ ಕೈಗಳನ್ನ ಬಟ್ಟಲಾಕಾರದಲ್ಲಿ ಮಾಡ್ಕೊಂಡ್ಬಿಟ್ಟು ಕಣ್ಗಳಿಗೆ ಆ ನೀರನ್ನ ಹಚ್ಚಿ ಅದನ್ನು 3ರಿಂದ 4 ಬಾರಿ ಬೆಳಗ್ಗಿನ ಜಾವ ಮಾಡಿ. ಮತ್ತೆ ಮುಖವನ್ನ ಚೆನ್ನಾಗಿ ಒರೆಸ್ಕೊಂಡ್ಬಿಡಿ. ಸ್ವಲ್ಪ ಕಣ್ಣನ್ನ ಸ್ಕ್ವೀಸ್ ಮಾಡಿ, ಈ ರೀತಿ ಸ್ಕ್ವೀಸ್ ಮಾಡ್ಬೇಕು. ಅದಾದ್ಮೇಲೆ ಇನ್ನು ಕೆಲವೊಂದು ಎಕ್ಸಸೈಸ್ಗಳು ಕಣ್ಗಳಿಗೆ. ಸ್ಥಿರವಾಗಿ ಮತ್ತು ಸುಖವಾಗಿ ಬೆನ್ನು ಮತ್ತು ಕತ್ತನ್ನ ನೇರವಾಗಿ ಇಟ್ಕೊಂಡ್ಬಿಟ್ಟು ಕುತ್ಕೊಂಡ್ಬಿಡಿ. ಕಣ್ಣನ್ನ ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲಕ್ಕೆ ರೊಟೇಷನ್ ಕೊಡಿ. Up and down, up and down. ಇದನ್ನ 5ರಿಂದ 10 ಬಾರಿ ಮಾಡಿ. ಇದರಿಂದ ನಿಮ್ಮ ಕಣ್ಣಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಸಿಗುತ್ತೆ. ಅದರ ಜೊತೆಗೆ ನಿಮ್ಮ ಐ ಮಸಲ್ಸ್ಗಳು ಸ್ಟ್ರೆಂಥನ್ ಆಗುತ್ತೆ. ಎರಡನೇ ಎಕ್ಸಸೈಸ್, ಕಣ್ಣನ್ನ ಸೈಡ್ ಟು ಸೈಡ್ ಟ್ವಿಸ್ಟ್ ಮಾಡಬೇಕು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಕಣ್ಣನ್ನ ತಿರುಗಬೇಕು. ಇದರಿಂದ ಕೂಡ ಕಣ್ಣಿನ ಮಸಲ್ಸ್ಗಳು ಇಂಪ್ರೂವ್ ಆಗುತ್ತೆ, ಅದು ಸ್ಟ್ರೆಂಥನ್ ಆಗುತ್ತೆ. ಜೊತೆ ಜೊತೆಗೆ ಕಣ್ಣಿನ ದೃಷ್ಟಿ ಕೂಡ ಸಹಜವಾಗಿ ಚೆನ್ನಾಗಾಗೋದಕ್ಕೆ ಸಾಧ್ಯ ಆಗುತ್ತೆ. ಮೂರನೆಯದು, ಕಣ್ಣನ್ನ ರೊಟೇಷನ್ ಮಾಡಿ. ಸಂಪೂರ್ಣವಾಗಿ ತಲೆಯನ್ನ ಅಲಗಾಡಿಸದೆ, ಕುತ್ತಿಗೆಯನ್ನ ಅಲಗಾಡಿಸದೆ, ಭುಜವನ್ನ ಅಲಗಾಡಿಸದೆ ಕಣ್ಣನ್ನ ರೊಟೇಷನ್ ಮಾಡಬೇಕು. ರೈಟ್ ಇಂದ ಲೆಫ್ಟ್, ಲೆಫ್ಟ್ ಇಂದ right, clockwise and anti clockwise. So ಇದರಿಂದ ಕೂಡ ನಿಮ್ಮ ಕಣ್ಣಿಗೆ ಬ್ಲಡ್ಡಿನ ಸರ್ಕ್ಯುಲೇಷನ್ ಚೆನ್ನಾಗಿ ಸಿಗುತ್ತೆ. ಜೊತೆ ಜೊತೆಗೆ ಕಣ್ಣಿನ ಮಸಲ್ಸ್ಗಳು ಸ್ಟ್ರಾಂಗ್ ಆಗುತ್ತೆ. ಸೊ ಸಹಜವಾಗಿ ಕಣ್ಣಿನ ಪವರ್ ಅಥವಾ ಕಣ್ಣಿನ ದೃಷ್ಟಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಇನ್ನ ಇದನ್ನ ಬಿಟ್ಟು ಯೋಗಿಕ್ ಅಭ್ಯಾಸ ತುಂಬಾ ಅದ್ಭುತವಾದ ಪ್ರಾಕ್ಟೀಸ್ಗಳಿದೆ. ಅದರಲ್ಲಿ ತ್ರಾಟಕ ವಿಶೇಷವಾಗಿ. ಇದರಲ್ಲಿ ತ್ರಾಟಕ ನೀವು ಯಾವುದಾದ್ರೂ ಒಂದು ವಸ್ತುವಿನ ಕಡೆ ನಿರಂತರವಾಗಿ ಕೆಲವು ಕ್ಷಣಗಳವರೆಗೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಆ ದೃಷ್ಟಿ ನಿಮ್ಮ ಆ ವಸ್ತು ಮೇಲೆ ಇಟ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೇಕು, ಕಣ್ಣನ್ನ ಮಿಟುಕಿಸದೆ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಕಣ್ಣಲ್ಲಿ ನೀರು ಬರುವ ಚಾನ್ಸಸ್ ಇರುತ್ತೆ. ಅದರಿಂದ ಭಯ ಪಡುವಂತಹ ಯಾವುದೇ ತರದ ಪರಿಸ್ಥಿತಿ ಇಲ್ಲ. ನಿಮ್ಮ ಕಣ್ಣಲ್ಲಿ ಏನಾದರೂ ಕಸವನ್ನ ಕೂತಿದ್ರೆ ಅದು ಹೋಗುತ್ತೆ ಅದರಿಂದ. ಜೊತೆಗೆ ನಿಮ್ಮ ಕಣ್ಣಿನ ದೃಷ್ಟಿ ಕೂಡ ಸಹಜವಾಗಿ ಇಂಪ್ರೂವ್ ಆಗುತ್ತೆ. ಇನ್ನ ಮತ್ತೊಂದು ತ್ರಾಟಕ ಸೂರ್ಯನ ಕಡೆ ನೋಡುವಂತಹದ್ದು. ಬೆಳಗ್ಗಿನ ಜಾವ ಏನ್ ಸೂರ್ಯ ಹುಟ್ಟುತ್ತಾನಲ್ಲ, ಆ ಸೂರ್ಯನ ಕಡೆ ನಿರಂತರವಾಗಿ ನೋಡ್ತಾ ಇರ್ಬೇಕು ನಿಮಗ್ ಸಾಧ್ಯವಾದಷ್ಟು ಸಮಯದವರೆಗೆ. ಮತ್ತೆ ಚಂದ್ರ ತ್ರಾಟಕ ಕೂಡ ನಾವು ಅಂತ ಕರಿತೀವಿ. ಸೊ ರಾತ್ರಿ ಹೊತ್ತು ಬಂದಿರುವಂತಹ ಚಂದ್ರನನ್ನ ನಿರಂತರವಾಗಿ ನೋಡ್ತಾ ಇರ್ಬೇಕು. ಸೊ ಅದರಿಂದ ನಿಮ್ಮ ಕಣ್ಣಿನ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಮಸಲ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ನಿಮ್ಮ ಕಣ್ಣಿನ ಐಸೈಟ್ ಚೆನ್ನಾಗಾಗ್ತಾ ಹೋಗುತ್ತೆ. ಮತ್ತೊಂದು ದೀಪಕದ ಕಡೆ ನೋಡುವಂತಹ ತ್ರಾಟಕ. ವಿಶೇಷವಾಗಿ ತುಪ್ಪದ ದೀಪ ಇದ್ರೆ ಅದ್ಭುತವಾದ ವಿಷಯ. ಸೊ ತುಪ್ಪದ ದೀಪವನ್ನ ಹಚ್ಕೊಂಡ್ಬಿಟ್ಟು ನಿಮ್ಮ ಕಣ್ಣಿನ ನೇರ ಲೆವೆಲ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನ ನಿರಂತರವಾಗಿ ನೋಡ್ತಾ ಇರ್ಬೇಕು. ಸೊ ಈ ಕೆಲವು ಯೋಗಾಭ್ಯಾಸಗಳು ಮಾಡೋದ್ರಿಂದ ನಿಮ್ಮ ಕಣ್ಣಿನ ದೃಷ್ಟಿ ಇಂಪ್ರೂವ್ ಆಗುತ್ತೆ ನ್ಯಾಚುರಲ್ ಆಗಿ ಮನೆಯಲ್ಲಿನೇ. ಸೊ ಇಂತಹ ಪ್ರಾಕ್ಟೀಸ್ಗಳನ್ನ ಮಾಡಿ. ಈ ಪ್ರಾಕ್ಟೀಸ್ಗಳು ಮಾಡಾದ್ಮೇಲೆ ನಿಮ್ಗೆ ಏನಾದ್ರೂ ಡೌಟ್ಗಳಿದ್ರೆ ಕಮೆಂಟ್ ಅಲ್ಲಿ ಬರೀರಿ. ಇನ್ನು ಕೆಲವು ಯೋಗಾಭ್ಯಾಸಗಳು ಕಣ್ಣಿನ ದೃಷ್ಟಿಯನ್ನ ಹೆಚ್ಚಿಸೋದಕ್ಕೆ ಶೀರ್ಷಾಸನ ಮತ್ತು ಸರ್ವಾಂಗಾಸನ ಅದ್ಭುತವಾದ ಆಸನಗಳು. ಸಾಧ್ಯ ಆಗಿದ್ರೆ ಶೀರ್ಷಾಸನ ಮತ್ತು ಸರ್ವಾಂಗಾಸನವನ್ನ ನಿಮ್ಮ ಕೆಪಾಸಿಟಿಯ ಮೇರೆಗೆ ಮಾಡ್ತಾ ಹೋಗಿ. ಅದರ ಜೊತೆಗೆ ಅನುಲೋಮ ವಿಲೋಮ ಅದ್ಭುತವಾದ ಪ್ರಕ್ರಿಯೆ. ಅನುಲೋಮ ವಿಲೋಮವನ್ನ ಕೂಡ ಮಾಡೋದ್ರಿಂದ ನಿಮ್ಮ ಕಣ್ಣಿನ ನರನಾಡಿಗಳು ಸ್ಟ್ರಾಂಗ್ ಆಗುತ್ತೆ, ಮಸಲ್ಸ್ಗಳು ಸ್ಟ್ರಾಂಗ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಐಸೈಟ್ ನ್ಯಾಚುರಲ್ ಆಗಿ ಇಂಪ್ರೂವ್ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಕಣ್ಣಿನ ದೃಷ್ಟಿ ಸಹಜವಾಗಿ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ಹೇಳಿದೀನಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.